ರಾಜ್ಯದ ಕಾಂಗ್ರೆಸ್ ಪಾಳ್ಯದಲ್ಲಿ ಈಗ ಭಾರೀ ಸಂಚಲನ ಮೂಡಿಸ್ತಾ ಇರುವಂತಹ ವಿಷಯ ಏನು ಅಂತಂದರೆ, CM ಪಟ್ಟ ಸಿದ್ದರಾಮಯ್ಯವರು ಮುಂದುವರಿತಾರ ಅಥವಾ ಆ CM ಸ್ಥಾನ dk shivakumar ಅವರಿಗೆ ಸಿಗುತ್ತಾ ಅನ್ನುವಂಥದ್ದು ಈಗಾಗಲೇ ಕೇಂದ್ರೀಯ ಹೈಕಮಾಂಡ್ ಅಂಗಳಕ್ಕೆ ಈಗಾಗಲೇ ಹೋಗಿರುವಂಥದ್ದು. ಸೊ ಹೀಗಾಗಿ ಈ ಒಂದು ವಿಷಯ ರಾಜ್ಯದಲ್ಲಿ ಈಗಾಗಲೇ ತೀವ್ರವಾಗಿ ತುಂಬ ರಾಜಕೀಯ ವಲಯದಲ್ಲಿ ಒಂದು ಕೋಲಾಹಲವನ್ನು ಎಬ್ಬಿಸಿದೆ ಅಂತಲೇ ಹೇಳ್ಬೋದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಈಗ ರಾಣೆಬೆನ್ನೂರು ತಾಲೂಕಿನ ಸುಕ್ಷೇತ್ರ ಆಗಿರುವಂತಹ ಐತಿಹಾಸಿಕ ದೇವರಗುಡ್ಡ ಮಾಲತೇಶ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ಈ ಹಿಂದಿನ ಧರ್ಮದರ್ಶಿಗಳು ಸಂತೋಷ್ ಭಟ್ ಗುರೂಜಿಯವರು ನಮ್ಮ ಜೊತೆಗಿದ್ದಾರೆ. ಈ ಎಲ್ಲ ಒಂದು ರಾಜಕೀಯ ಬೆಳವಣಿಗೆಗಳ ಕುರಿತು ಅವರು ಮಾತನಾಡೋಕ್ಕೆ ನಮ್ಮ ಜೊತೆಗಿರುವಂಥದ್ದು. ಜೊತೆಗೆ ಈಗ ಸ್ವಾಮೀಜಿಗಳು ಕೂಡ ರಾಜಕೀಯ ವಿಷಯದಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ. ಹಾಗಾದರೆ ಇದು ಎಷ್ಟರ ಮಟ್ಟಿಗೆ ಸರಿ? ಜೊತೆಗೆ ರಾಜಯೋಗ ಅನ್ನುವಂಥದ್ದು ಏನಾದರೂ dk shivakumar ಅವರಿಗೆ CM ಆಗಲಿಕ್ಕೆ ಇದೆಯಾ ಅನ್ನುವಂಥದ್ದನ್ನು ನಾನು ಖುದ್ದು ಅವ್ರಿಗೆ ಮಾತನಾಡಿಸ್ತಾ ಹೋಗ್ತೀನಿ. ಗುರುಗಳೇ, ಇವಾಗ ನೀವು ಕೂಡ ಮಾಧ್ಯಮಗಳನ್ನು ನೋಡ್ತಾ ಇದ್ದೀರಿ ಅಥವಾ ವಿಷಯವನ್ನು ಗಮನಿಸ್ತಾ ಇದ್ದೀರಿ. ನಿಜಕ್ಕೂ ಕೂಡ dk shivakumar ಅವರಿಗೆ ಮಂತ್ರಿ ಆಗುವಂತಹ ಯೋಗ ಇದೆಯಾ?
ಖಂಡಿತವಾಗಲೂ ಈ ವಿಚಾರದಲ್ಲಿ ನಮ್ಮ ಕರ್ನಾಟಕ ಜನತೆ ಈ ಅಧಿಕಾರ ಹಸ್ತಾಂತರ ವಿಚಾರದಲ್ಲಿ ತುಂಬ ಸೂಕ್ಷ್ಮವಾಗಿ ಗಮನಿಸ್ತಕ್ಕಂಥದ್ದು. ಅಧಿಕಾರ ಯೋಗ ಇದೆಯೋ ಇಲ್ವೋ ಅನ್ನೋದಕ್ಕಿಂತ ಪೂರ್ವದಲ್ಲಿ ಈ 2.5 ವರ್ಷದ ಅಧಿಕಾರ ಹಸ್ತಾಂತರ ಬಗ್ಗೆ ತುಂಬ ಚರ್ಚೆ ಆಗ್ತಾ ಇದೆ. ಯಾರೂ ಕೂಡ ಇದರ ಬಗ್ಗೆ ಗುಟ್ಟು ಬಿಡ್ತಾ ಇಲ್ಲ. ಯಾಕಂದರೆ ಬೂದಿ ಕೆಂಡ ಇರದೆ ಬರಲ್ಲ, ಬೆಂಕಿ ಬರಲ್ಲ ಅಂತ ಹೇಳ್ತಾರಲ್ಲ, ಬೂದಿ ಮುಚ್ಚಿದ ಕೆಂಡದ ಹಾಗೆ ಈ ಒಂದು ಚದುರಂಗದ ಆಟ ನಡೀತಾ ಇದೆ ಅಧಿಕಾರ ಹಸ್ತಾಂತರದ್ದು.
ಬೆಂಕಿ ಇರೋದು
ಹೀಗಾಗಿ ಇದನ್ನು ಹೈಕಮಾಂಡ್ನವರು ಸೂಕ್ಷ್ಮವಾಗಿ ಇದನ್ನು ಪರಿಗಣಿಸಿ ನೇರವಾಗಿ ಹೇಳ್ಬೋದಾಗಿತ್ತು. 2.5 ವರ್ಷ ಯಾವುದೇ ರೀತಿಯಿಂದ ಖರ್ಗೆ ಅವರು ಮೊನ್ನೆ ಬೆಂಗಳೂರಿಗೆ ಬಂದಾಗೂ ಕೂಡ 2.5 ವರ್ಷದ ಒಂದು ಒಪ್ಪಂದ ಯಾವುದೂ ಆಗಿಲ್ಲ, ಹೀಗಾಗಿ ಈ ಅಧಿಕಾರ ಹಸ್ತಾಂತರದ ಒಂದು ಪ್ರಶ್ನೆ ಇಲ್ಲ ಅಂಥೇಳಿ ನೇರವಾಗಿ ಹೇಳ್ಬೋದಾಗಿತ್ತು.
ಅಂದ್ರೆ ಅದು ಆಗಿದೆ ಅಂತ ಅದು ನಿಮಗೆ ಇಂಡೈರೆಕ್ಟ್.
ಅದು ಒಳಮರ್ಮ ನೋಡಿದರೆ ಇದು ಎಲ್ಲೋ ಒಂದು ಕಡೆಗೆ ಅವ್ರಿಗೆ ಪಾಪ dk shivakumar ಅವರಿಗೆ ಒಂದು ಮಾತು ಕೊಟ್ಟಿರ್ಬೋದೇನೋ ಅಂತ ಹೇಳಿಬಿಟ್ಟು ಎಲ್ಲ ಮೇಲ್ನೋಟಕ್ಕೆ ನಮಗೆಲ್ಲ ಕಂಡು ಬರ್ತಾ ಇದೆ. ಹೀಗಿರಬೇಕಾದ್ರೆ ಇದನ್ನು ಆದಷ್ಟು ಬೇಗ ಇದನ್ನು ಬಗೆಹರಿಸಿದರೆ ಒಳ್ಳೆಯದು. ಯಾಕಂದರೆ ರಾಜ್ಯ ಸರ್ಕಾರ ಈಗ ಅಭಿವೃದ್ಧಿನೂ ಕೂಡ ಏನೂ ಆಗ್ತಾ ಇಲ್ಲ. ಈ ಅಧಿಕಾರ ಹಸ್ತಾಂತರದ ಒಂದು ಗೊಂದಲದಲ್ಲಿ ಅಭಿವೃದ್ಧಿ ಕೂಡ ಕುಂಠಿತ ಆಗಿದೆ, ಹಲವಾರು ಸಮಸ್ಯೆಗಳಿದೆ ಅಂತ ಇದ್ದೀನಿ. ಯಾಕಂದರೆ ಕಾಂಗ್ರೆಸ್ಸು ಅವನತಿಯತ್ತ ಸಾಗ್ತಾ ಇದೆ ಈಗ ಎಲ್ಲ ಹಲವಾರು ರಾಜ್ಯಗಳನ್ನು ನೋಡಿದರೆ, ಉದಾಹರಣೆ ಬಿಹಾರ್ ಮೊನ್ನೆ. ಹೀಗಾಗಿ ಈ ಒಂದು ಮುಂದಿನ ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡು ಒಳ್ಳೆ ನಿರ್ಧಾರ ಎಚ್ಚೆತ್ಕೊಂಡು ಒಳ್ಳೆ ನಿರ್ಧಾರ ತಗೊಂಡ್ರೆ ರಾಜ್ಯದ ಜನತೆಗೆ ಅಭಿವೃದ್ಧಿ ಕೊಟ್ಟಂಗೂ ಆಗುತ್ತೆ, ಮುಂದಿನ ಚುನಾವಣೆಯಲ್ಲಿ ಒಂದು ಸಾಮರ್ಥ್ಯವನ್ನು ತೋರಿಸ್ತಕ್ಕಂಥದ್ದು ಒಂದು ಕೆಲಸವನ್ನು ಆಗಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.
ಓಕೆ ಗುರುಗಳು, ಇವಾಗ ತಾವಿಗೆ ಇದನ್ನು ಮಾಡೋದಾದ್ರೆ ಸ್ವಾಮೀಜಿಗಳೆಲ್ಲ, ಮಠದ ಶ್ರೀಗಳೆಲ್ಲ ಕೂಡ ಏನಂತಂದ್ರೆ ರಾಜಕೀಯ ವಿಷಯದಲ್ಲಿ ನಮ್ಮ ನಾಯಕರಾಗಬೇಕು, ನಮ್ಮ ನಾಯಕರ CM ಆಗಬೇಕು ಅಂತಂದು ಎಲ್ಲ ಒಂದು ಬೆನ್ನು ಬಿಡದಂಥ ಸ್ಥಿತಿಯನ್ನು ಈಗಾಗಲೇ ನೋಡ್ತಾ ಇದ್ದೀರಿ. ಸೊ ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ ಸ್ವಾಮೀಜಿಗಳೆಲ್ಲ ಆ ಕಡೆ ಕೀಳಿದಿರುವಂಥದ್ದು?
ಇದು ನಮ್ಮ ರಾಜ್ಯದಲ್ಲಿ ಭಾಳ ದುರಂತವಾದಂಥದ್ದು. ಯಾಕಂದರೆ ಈಗ ಬೇರೆ ಯಾರು ಈ ಸ್ವಾಮೀಜಿಗಳು ಈ ವಿಷಯದಲ್ಲಿ ಹೇಳಿಕೆ ಕೊಟ್ಟಿದ್ದನ್ನು ತಾವು ಗಮನಿಸಿದ್ದೀರಾ? ಕೆಲವೊಂದು ಸೀಮಿತವಾಗಿರ್ತಕ್ಕಂಥ ಸಮಾಜದವರು ಅವರವರ ಒಂದು ಮಠಕ್ಕೆ ಸಂಬಂಧಪಟ್ಟಂಥ, ಸಮಾಜಕ್ಕೆ ಸಂಬಂಧಪಟ್ಟಂಥ ಸ್ವಾಮೀಜಿಗಳು ಈ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆಗೆ ಈ ಪ್ರಕ್ರಿಯೆ ಯಾವುದೇ ಪಕ್ಷದಲ್ಲಾದರೂ ಕೂಡ ನಡೀತಕ್ಕಂಥದ್ದು. ಆದರೆ ಸ್ವಾಮೀಜಿಗಳು ಈ ರೀತಿ ಹೇಳಿಕೆ ಕೊಡ್ತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕವಾಗಿ ನಾನು ಹೇಳಬೇಕಂದ್ರೆ ತಪ್ಪು. ಅವರು ಆಶೀರ್ವಾದ ಮಾಡಲಿ, ಅವರ ವೈಯಕ್ತಿಕವಾದಂಥ ಹಿತಾಸಕ್ತಿಯನ್ನು ಬಯಸ್ಬೋದು ವಿನಃ ಈ ಒಂದು ಮುಖ್ಯಮಂತ್ರಿ ಸ್ಥಾನವನ್ನು ನೀಡಲೇಬೇಕು ಅಂತ ಹೇಳ್ತಕ್ಕಂಥ ಅಧಿಕಾರ ಸ್ವಾಮೀಜಿಗಳಿಗಾಗಲಿ ಯಾರಿಗೇ ಆಗಲಿ ಕೂಡ ಒತ್ತಾಯ ಮಾಡ್ತಕ್ಕಂಥದ್ದು ಅಧಿಕಾರ ಇಲ್ಲ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಗುರುಗಳು, ಇವಾಗ ಕೊನೆಯದಾಗಿ ಏನಂತಂದರೆ ಮುಖ್ಯಮಂತ್ರಿಯಾಗಿ dk shivakumar ಅವರು ಅಧಿಕಾರವನ್ನು ಪಡೆದುಕೊಳ್ತಾರಾ? ಆ ಒಂದು ಯೋಗ ಅವರಿಗೆ ಮುಂದಿನ ದಿನಗಳಲ್ಲಿ ಇದೆಯಾ? ತಾವುಗಳು ವೈಯಕ್ತಿಕವಾಗಿ ಹೇಳೋದಾದರೆ cm siddaramaiah ಅವರು ಮುಂದುವರಿಬೇಕಾ ಅಥವಾ dk shivakumar ಅವರಿಗೆ CM ಸ್ಥಾನ ಸಿಗಬೇಕಾ? ತಮ್ಮ ಅಭಿಪ್ರಾಯ?
ಖಂಡಿತವಾಗಲೂ dk shivakumar ಅವರಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಎಲ್ಲ ಯೋಗಗಳು ಅಂದರೆ ಅರ್ಹತೆಗಳು, ಯೋಗ ಅಂದರೆ ಈ ಜ್ಯೋತಿಷ್ಯದ ಪ್ರಕಾರ ಅದ್ರ ಪ್ರಕಾರ ಅಲ್ಲ, ಆದರೆ ರಾಜಕೀಯವಾಗಿ ನಾನು ವಿಶ್ಲೇಷಣೆ ಮಾಡಬೇಕಂತಂದರೆ ಅವ್ರಿಗೆಲ್ಲ ಅರ್ಹತೆಯೂ ಕೂಡ ಇದೆ. ಆದರೆ ರಾಜಕೀಯ ಅನ್ನೋದು ಇದು ಚದುರಂಗದ ಆಟ, ಎಲ್ಲರಿಗೂ ಗೊತ್ತಿದೆ. dk shivakumar ಅವರಿಗೆ ಒಳ್ಳೆಯ ಯೋಗನೂ ಕೂಡ ಇದೆ, ಅವರ ಯೋಗ್ಯತೆಯೂ ಇದೆ, ಹೀಗಾಗಿ ಅರ್ಹತೆಯೂ ಕೂಡ ಇದೆ. ಆದರೆ ಅವರು ಕೂಡ ರಾಜ್ಯದ ಮುಖ್ಯಮಂತ್ರಿ ಆದರೆ ಒಳ್ಳೆಯ ಆಡಳಿತ ನೀಡ್ತಾರೆ ಅನ್ನೋ ಒಂದು ಭರವಸೆ ನಮ್ಮಲ್ಲಿಯೂ ಇದೆ. ಆದರೆ ಒಳ್ಳೆಯ ಆಡಳಿತವನ್ನು ನೀಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು. ಯಾಕಂತಂದರೆ ಈ ರೀತಿ ನಡ್ಕೊಂತ ಹೋದರೆ ಗೊಂದಲಮಯ ವಾತಾವರಣ ನಿರ್ಮಾಣ ಆಗುತ್ತೆ ಹಾಗೂ ರಾಜ್ಯದ ಅಭಿವೃದ್ಧಿ ಕೂಡ ಕುಂಠಿತವಾಗುತ್ತೆ, ರಾಜ್ಯದ ಜನರು ಕೂಡ ಬೇಸತ್ಕೊಳ್ತಾರೆ. ಹೀಗಾಗಿ ಆ ರಾಜ್ಯದ ಜನ ಬೇಸತ್ಕೊಳ್ಳೋದಕ್ಕೆ ಮೊದಲೇ ಎಚ್ಚೆತ್ಕೊಂಡು ಇವೆಲ್ಲವನ್ನು ಸರಿಪಡಿಸ್ಕೊಳ್ಬೇಕು ಅಂತೇಳಿ ನಾನು ಸಂದರ್ಭದಲ್ಲಿ ಹೇಳ್ಬೋದು ಅಷ್ಟೇ.
ಓಕೆ, ಧನ್ಯವಾದ. ಇದಿಷ್ಟು ಮಾಲ್ತೇಶ ಸ್ವಾಮೀಜಿಯ ದೇವಸ್ಥಾನ ಅಂದರೆ ಮಾಲ್ತೇಶ ದೇವರ ದೇವಸ್ಥಾನದ ಪ್ರಧಾನ ಅರ್ಚಕರ ಸಂತೋಷ್ ಭಟ್ ಗುರುಜಿಯವರ ಮಾತಾಗಿದೆ. ಏನು ಸಾಧ್ಯವಾದಷ್ಟು ಇದನ್ನು ಬೇಗನೆ ಬಗೆಹರಿಸ್ಕೊಳ್ಬೇಕು. ಜೊತೆಗೆ dk shivakumar ಅವರಿಗೆ ಯೋಗನೂ ಇದೆ, ಯೋಗ್ಯತೆಯೂ ಇದೆ CM ಆಗಲಿಕ್ಕೆ. ಆದಷ್ಟು ಬೇಗ ಆ ಒಂದು ಗಳಿಗೆಯನ್ನು ಕೂಡ ಕೂಡಿ ಬರಲಿ ಅನ್ನುವಂಥದ್ದನ್ನು, ಜೊತೆಗೆ ರಾಜಕೀಯ ನಾಯಕರಿಗೆ ಬೇರೆಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಸಾಮಾಜಿಕ ಸಂದೇಶವನ್ನು ಇರುವಂತಹ ಮಾತುಗಳನ್ನು ಕೂಡ ಹೇಳಿರುವಂಥದ್ದು. ಹಾವೇರಿಯಿಂದ Ramesh BH, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.